hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಧ್ಯಾಯೇತ್ ಆಜಾನುಬಾಹುಂ ಧೃತ ಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲ ಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾಮುಖಕಮಲ ಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದಧತಂ ಉರುಜಟಾಮಂಡಲಂ ರಾಮಚಂದ್ರಂ. ಮೊತ್ತ ಮೊದಲು ಶ್ರೀರಾಮಚಂದ್ರಾಪುರ ಮಠದ ಆರಾಧ್ಯ ದೈವ, ಮೀನುಗಾರರೆಲ್ಲರ ನಿತ್ಯಾರಾಧ್ಯ ದೈವ, ಲೋಕನಾಯಕ ಮರ್ಯಾದಾ ಪುರುಷೋತ್ತಮ, ಸರ್ಯೂ ತೀರ ವಿಹಾರಿ, ಅಯೋಧ್ಯಾಧಿಪತಿ ಪ್ರಭು ಶ್ರೀರಾಮಚಂದ್ರನ ಚರಣ ಕಮಲಗಳನ್ನು ಸ್ಮರಣೆ ಮಾಡ್ತೇವೆ. ಅವನ ಪಾದಕಮಲಗಳು ಅವು ಪವಿತ್ರವಾದವು, ಕೋಮಲವಾದವು. ಭಕ್ತರ ಸಲುವಾಗಿ ಅಯೋಧ್ಯೆಯಿಂದ ಲಂಕೆಯವರೆಗೆ ನಡೆದು ಎಷ್ಟು ಮುಳ್ಳು ಚುಚ್ಚಿತೋ, ಕಲ್ಲು ಒತ್ತಿತೋ, ಎಲ್ಲ ಭಕ್ತರಿಗಾಗಿ ಅಂತಹ ದಿವ್ಯ ಚರಣಗಳು ಅಯೋಧ್ಯೆಯಿಂದ ಚಿತ್ರಕೂಟಕ್ಕೆ, ಚಿತ್ರಕೂಟದಿಂದ ಪಂಚವಟಿಗೆ, ಪಂಚವಟಿಯಿಂದ ಲಂಕೆಗೆ, ಲಂಕೆಯಿಂದ ಮತ್ತೆ ಅಯೋಧ್ಯೆಗೆ, ಹೀಗೆ ಈ ಭಾರತ ದೇಶವನ್ನು ಪರಿಭ್ರಮಣೆ ಮಾಡಿರ್ತಕ್ಕಂಥ ಆ ಪಾವನ ಪಾದಗಳು ಎಲ್ಲರನ್ನೂ ರಕ್ಷಿಸಲಿ, ಮುಖ್ಯವಾಗಿ ಈ ಮೀನುಗಾರರನ್ನು ದಯೆಯಿಟ್ಟು ರಕ್ಷಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ.
ಹಿಮಾಲಯದಲ್ಲಿ ಹಿಮ ಇಲ್ಲದೆ ಹೋಗ್ಬೋದು, ಸಮುದ್ರದಲ್ಲಿ ನೀರಿಲ್ಲದೆ ಹೋಗ್ಬೋದು, ಮರಳುಗಾಡಿನಲ್ಲಿ ಮರಳು ಇಲ್ಲದೆ ಹೋಗ್ಬೋದು. ಆದರೆ ಈ ಸಮಯದಲ್ಲಿ ಗುರುಗಳು ಇಲ್ಲಿಗೆ ಬರುವಂಥದ್ದು ತಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾವುದಾದ್ರೂ ರೀತಿಯಿಂದ ಬಂದೇ ಬರುವಂತೆ ಆಗ್ತದೆ ನೋಡಿ ಅಂತ. ಅದು ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಅಂತ. ಅದಕ್ಕೆ ವಶವಾಗಿ ರಾಮನು ಇಲ್ಲಿ ಇರ್ತಾನೆ ಯಾವಾಗಲೂ, ಮತ್ತು ಗುರುಪೀಠವು ಕೂಡ ಆಗಾಗ ಇಲ್ಲಿಗೆ ಬರ್ತಾ ಇರ್ತದೆ ಅಂತ. ಮೀನುಗಾರರ ಭಕ್ತಿ ಅದು ಮುಗ್ಧ ಭಕ್ತಿ ಮತ್ತು ಶುದ್ಧ ಭಕ್ತಿ. ದೇವರು ಪಾಂಡಿತ್ಯಕ್ಕೆ ಒಲಿಯೋದಿಲ್ಲ ಅಂತಲ್ಲ, ಆದರೆ ಮುಗ್ಧ ಭಕ್ತಿಗೆ ಹೆಚ್ಚು ಒಲಿತಾನೆ. ಈಗ ನಾವು ಧ್ರುವನ ಬಗ್ಗೆ ಕೇಳ್ತೇವೆ. ಸಣ್ಣ ಶಿಶು ಧ್ರುವ ಅಂದ್ರೆ ಸಣ್ಣ ಬಾಲಕ, ಒಂದು 5 ವರ್ಷದ ಬಾಲಕ ಅವನು. ಅವನ ಭಕ್ತಿಗೆ ಭಗವಂತ ಒಲಿದು ಬರಲಿಲ್ವಾ ಅಂತ. ಅವನಿಗೆ ಯಾವ ಶಾಸ್ತ್ರ ಗೊತ್ತಿತ್ತು, ಯಾವ ವೇದ ಗೊತ್ತಿತ್ತು ಅಂದ್ರೆ ಏನಿಲ್ಲ, ಸಣ್ಣ ಹುಡುಗ ಅಂತ. ಅದು ಮುಗ್ಧ ಭಕ್ತಿ, ಅದು ಶುದ್ಧ ಭಕ್ತಿ ಅದು. ಈಗ ಗಜೇಂದ್ರ ಆತೇನು ವಿದ್ಯೆ ಕಲ್ತವನಲ್ಲ, ಪಂಡಿತ ಅಲ್ಲ, ಮನುಷ್ಯನೇ ಅಲ್ಲ, ಒಂದು ಪ್ರಾಣಿ ಒಂದು ಅಂತ ಕರೆದಾಗ ನಾರಾಯಣ ಬರಲಿಲ್ವ ಅಂತ. ಅದು ಮುಗ್ಧ ಭಕ್ತಿ. ಹಾಗೆ ಈ ಜಗತ್ತಿನಲ್ಲಿ ಅನೇಕತ್ರ ಮುಗ್ಧ ಭಕ್ತಿಗೆ ಒಲಿದು ಭಗವಂತ ಬಂದಿದ್ದೆವು ಉಂಟು. ಉದಾಹರಣೆಗೆ ವಾನರರು, ಕಪಿಗಳು ಮತ್ತು ಕರಡಿಗಳು, ಅವರನ್ನು ನೋಡಿದರೆ ಅವರು ಈ ಮನುಷ್ಯ ಜಾತಿಯಿಂದ ಆಚೆ ಇದ್ದಂಥವ್ರು, ಆದರೆ ಅವರ ಮುಗ್ಧ ಭಕ್ತಿಗೆ ಭಗವಂತ ಒಲಿದು ಬಂದಿದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ದೇವರು ಒಲಿಯುವಂಥದ್ದು ಆ ಮುಗ್ಧ ಭಕ್ತಿಗೆ ಮತ್ತು ಶುದ್ಧ ಭಕ್ತಿಗೆ. ಅದು ನಿಮ್ಮಲ್ಲಿ ಧಾರಾಳ ಇದ್ದಿದ್ದರಿಂದ ಭಗವಂತ ಸದಾ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ. ನಿಮ್ಮ ರಕ್ಷಣೆಗಾಗಿ ಅವನು ಸದಾಕಾಲವೂ ಕೂಡ ಜಾಗರೂಕವಾಗಿ ಇರ್ತಾನೆ. ರಾಮದೇವರು ಹೇಗೆ ಅಂದರೆ, ರಾಮದೇವರಿಗೆ ಎರಡೂ ರೂಪ ಉಂಟು, ವೈಭವದ ರೂಪವೂ ಉಂಟು, ವನವಾಸದ ರೂಪವೂ ಕೂಡ ಉಂಟು. ಆರಂಭದಲ್ಲಿ ನಾವು ಒಂದು ಮಂಗಲ ಶ್ಲೋಕವನ್ನು ನೆನಪು ಮಾಡಿಕೊಂಡ್ವು. ರಾಮನೆಂಥವನು ಅಂತ. ಧ್ಯಾಯೇತ್ ಆಜಾನುಬಾಹುಮ್ಮ, ಅವನು ಆಜಾನುಬಾಹು ಅವನು. ಅವನ ಕೈಗಳು ಬಹಳ ದೀರ್ಘ, ಮೊಣಕಾಲು ತಾಗುವಂತೆ ಇರ್ತಕ್ಕಂಥ ಕೈಗಳು. ನಿಂತುಕೊಂಡು ಕೈಯನ್ನು ಇಳಿಬಿಟ್ರೆ ಮೊಣಕಾಲು ತಾಗಬೇಕು. ಸಾಮಾನ್ಯ ಮನುಷ್ಯರಿಗೆ ಹಾಗಾಗೋದಿಲ್ಲ, ದೇವರಿಗೆ ಹಾಗಾಗ್ತದೆ. ಯಾಕೆಂದ್ರೆ ದೇವರಿಗೆ ಬಹಳ ಉದ್ದ ಕೈಗಳು ಬೇಕು. ನಾವೆಲ್ಲ ದೇವರ ಮಕ್ಕಳು ಎಷ್ಟೋ ದೂರ ಹೋಗ್ಬಿಟ್ಟಿರ್ತೇವೆ, ಬೇರೆ ದಾಟಿ ಆಚೆ ಹೋಗಿರ್ತೇವೆ. ವಾಪಸ್ ನಮ್ಮನ್ನು ಹತ್ರ ಕರ್ಕೊಳ್ಬೇಕು ಅಂದ್ರೆ ಬಹಳ ದೀರ್ಘವಾಗಿರ್ತಕ್ಕಂಥ ಕೈಗಳೇ ಬೇಕಾಗ್ತದೆ ಅಂತ. ಅಂತ ಅಜಾನುಬಾಹು ಅವನು. ಅವನ ಕೈಯಲ್ಲಿ ಶರಧನುಷಂ, ಧನುಸ್ಸು ಮತ್ತು ಬಾಣಗಳಿದೆ. ಅದ್ಯಾಕೆ ಅಂದರೆ ತನ್ನ ಭಕ್ತರನ್ನು ಕಾಯುವ ಸಲುವಾಗಿ, ಈ ಲೋಕದಲ್ಲಿ ಸಜ್ಜನರಿಗೆ ಆಪತ್ತು ಬಂದಾಗ ರಕ್ಷಣೆ ಕೊಡುವ ಸಲುವಾಗಿ ಅವನ ಕೈಯಲ್ಲಿ ಆಯುಧಗಳಿದ್ದಾವೆ. ಅದು ಧನುಸ್ಸು ಮತ್ತು ಬಾಣ. ಬದ್ಧ ಪದ್ಮಾಸನಸ್ಥಂ, ಪದ್ಮಾಸನದಲ್ಲಿ ಅವನು ಕುಳಿತುಕೊಂಡಿದ್ದಾನೆ. ಬದ್ಧ ಪದ್ಮಾಸನಸ್ಥಂ, ಇದು ವನವಾಸದ ರಾಮನಿಗೆ ಹತ್ತಿರ ಈ ವರ್ಣನೆ. ತಪಸ್ಸು ಮಾಡ್ತಾ ಇದ್ದಾನೆ.
ಪೀತಂ ವಾಸೋ ವಸಾನಂ, ಪೀತಾಂಬರವನ್ನು ಉಟ್ಟಿದ್ದಾನೆ. ಇದು ವೈಭವದ ರಾಮ, ಇದು ಅಯೋಧ್ಯೆಯ ರಾಮ, ಇದು ರಾಜಾರಾಮ, ಇದು ಪೀತಾಂಬರವನ್ನು ಉಟ್ಟಿರ್ತಕ್ಕಂಥದ್ದು. ನವ ಕಮಲದಳ ಸ್ಪರ್ಧೆ ನೇತ್ರಂ ಪ್ರಸನ್ನಂ, ಕಮಲದ ದಳಕ್ಕಿಂತ ಸುಂದರವಾಗಿರ್ತಕ್ಕಂಥ ಕಣ್ಣುಗಳಂತೆ ಅವನದ್ದು, ತಿದ್ದಿಟ್ಟಂತಹ ಕಣ್ಣುಗಳು ಅಂತ, ರಾಜೀವ ದಲ ನಯನ ಅಂತ. ಹಾಗೆ ವಾಮಾಂಕಾರೂಢ ಸೀತಾ ಮುಖ ಕಮಲ ಮಿಲಲ್ಲೋಚನಂ, ಪೀಠವನ್ನು ಏರಿ ಕುಳಿತಿದ್ದಾನೆ, ಸಿಂಹಾಸನವನ್ನು ಏರಿ ಕುಳಿತಿದ್ದಾನೆ. ಅವನ ವಾಮಪಾರ್ಶ್ವದಲ್ಲಿ ಸೀತೆ ಇದ್ದಾಳೆ. ಅವನ ಎಡತೊಡೆಯನ್ನು ಏರಿ ಆಕೆ ಕುಳಿತಿದ್ದಾಳಂತೆ ಸೀತೆ. ವಾಮಾಂಕಾರೂಢ ಸೀತಾ, ಅವಳ ದೃಷ್ಟಿ ಮತ್ತು ರಾಮನ ದೃಷ್ಟಿ ಒಂದಾಗಿದೆ ಅಂತ. ಇದು ರಾಜಾರಾಮ. ಇದು ಸಿಂಹಾಸನವನ್ನು ಏರಿರ್ತಕ್ಕಂಥ ರಾಜ ರಾಣಿ ರಾಮ ಮತ್ತು ಸೀತೆಯರ ವರ್ಣನೆ ಇದು. ಒಂದು ವಾಮಾಂಕಾರೂಢ ಸೀತಾ ಮುಖ ಕಮಲ ಮಿಲಲ್ಲೋಚನಂ ನೀರದಾಭಂ, ಮಳೆಗಾಲದ ಮೋಡದ ಬಣ್ಣ ರಾಮನದ್ದು ಅಂತ, ಸ್ವಲ್ಪ ಎಣ್ಣೆಗಪ್ಪು ಬಣ್ಣ ರಾಮನದ್ದು ಅಂತ. ನಾನಾಲಂಕಾರ ದೀಪ್ತಂ, ಬಗೆಬಗೆಯ ಆಭರಣಗಳಿಂದ ಶೋಭಿತನಾಗಿದ್ದಾನೆ. ಕಿರೀಟ ಇದೆ, ತಲೆಯ ಮೇಲೆ ಮುತ್ತಿನ ಕಿರೀಟ, ಕಿವಿಯಲ್ಲಿ ಕರ್ಣಕುಂಡಲಗಳು, ತೋಳಿನಲ್ಲಿ ತೋಳುಬಂದಿ, ಕೇಯೂರ ಅಂತ ಕರೀತಾರೆ ಅದನ್ನು, ಕಂಕಣ ಕರಗಳಲ್ಲಿ, ಬೆರಳಲ್ಲಿ ಉಂಗುರ, ಆಭರಣಗಳು ಅಂತ, ಸೊಂಟದಲ್ಲಿ ಡಾಬು, ಪಾದದಲ್ಲಿ ರತ್ನ ಪಾದುಕೆ, ಹೀಗೆ ಪಾದದಿಂದ ಮಸ್ತಕದವರೆಗೆ, ನೆತ್ತೆಯಿಂದ ಬೆರಳ ಕಾಲು ಬೆರಳ ತುದಿಯವರೆಗೆ ಬಗೆ ಬಗೆಯ ಅಲಂಕಾರಗಳು, ಸ್ವರ್ಣಾಲಂಕಾರಗಳು, ರತ್ನಾಲಂಕಾರಗಳು, ಅದರಿಂದ ಶೋಭಿತನಾಗಿದ್ದಾನೆ. ಇದು ಯಾವ ರಾಮ? ವೈಭವದ ರಾಮ ಇದು, ಅಯೋಧ್ಯೆಯ ರಾಮ ಇದು, ಚಕ್ರವರ್ತಿ ರಾಮ ಇದು. ಮುಂದಿನದು ದಧತಂ ಉರು ಜಟಾಮಂಡಲಂ, ದೊಡ್ಡ ಜಟೆಯನ್ನು ಧಾರಣೆ ಮಾಡಿದ್ದಾನೆ, ಜಟಾಮಂಡಲ ಧಾರಣೆ ಮಾಡಿದ್ದಾನೆ. ಇದು ವನವಾಸದ ರಾಮ, ಅಯೋಧ್ಯೆಯ ರಾಮ ಅಲ್ಲ ಅದು. ವನವಾಸಕ್ಕೆ ಹೋಗುವಾಗ ಗಂಗಾ ತೀರದಲ್ಲಿ ಗುಹನ ಬಳಿಯಲ್ಲಿ ಅಲ್ಲಿ ಆಲದ ಹಾಲನ್ನು ತೆಗೆದುಕೊಂಡು ಅದನ್ನು ಜಟೆಗೆ ಹಾಕಿ, ಕೂದಲಿಗೆ ಹಾಕಿ ಜಟೆಯನ್ನು ಮಾಡಿಕೊಂಡಿದ್ದಂತೆ ರಾಮ. ಅಲ್ಲಿಂದ ಮುಂದೆ ಜಟಾಮಂಡಲ, ಜಟಾಧಾರಿ ರಾಮ ಇರ್ತಕ್ಕಂಥದ್ದು. ಹಿಂದಿನದ್ದು ರೂಪ ಬೇರೆ ಅದು ಅಂತ. ಹಾಗಾಗಿ ಎರಡೂ ಇರ್ತಕ್ಕಂಥದ್ದು. ಈ ವರ್ಣನೆ, ಈ ಶ್ಲೋಕ ಹೇಗಿದೆ ಅಂದರೆ, ಒಂದು ಸಾರಿ ಆ ಕಡೆ, ಒಂದು ಸಾರಿ ಈ ಕಡೆ, ಒಂದು ಸಾರಿ ಆ ಕಡೆ, ಒಂದು ಸಾರಿ ಈ ಕಡೆ. ಒಮ್ಮೆ ರಾಜಾರಾಮ, ಇನ್ನೊಮ್ಮೆ ವನವಾಸದ ರಾಮ. ಎರಡು ರೂಪ ಯಾಕೆ ಅಂದರೆ, ರಾಮ ಕೇವಲ ಶ್ರೀಮಂತರಿಗೆ ಮಾತ್ರ ಅಲ್ಲ, ಬಡವರಿಗೂ ಇದ್ದಾನೆ. ರಾಮ ಕೇವಲ ಜ್ಞಾನಿಗಳಿಗೆ ಮಾತ್ರವಲ್ಲ, ಪಾಮರರಿಗೂ ಕೂಡ ರಾಮನ ಆಶೀರ್ವಾದ ಇದೆ, ರಾಮನ ಅನುಗ್ರಹ ಇದೆ. ಸಿಂಹಾಸನವನ್ನು ಏರಿ ಕಿರೀಟವನ್ನು ಧರಿಸಿ ಆತ ಮೆರೆಯುವುದು ಮಾತ್ರ ಅಲ್ಲ, ಕಾಡಿನಲ್ಲಿ ಸಾಮಾನ್ಯನಂತೆ ಬರಿಯ ಪಾದುಕೆಯನ್ನು ಧರಿಸಿ ನಡೆದುಕೊಂಡು ಹೋಗುವಂಥದ್ದು ಉಂಟು ಅಂತ.
ಎರಡೂ ಉಂಟು. ನಮ್ಮ ನಿಮ್ಮಂಥವರಿಗಾಗಿ ಆ ವನವಾಸದ ರಾಮ, ತಪಸ್ವಿ ರಾಮ. ಇನ್ನು ಯಾರಾದರೂ ಭಾರಿ ದೊಡ್ಡ ವಿದ್ಯಾವಂತರೋ ಪಂಡಿತರೋ ರಾಜಾದಿರಾಜ ಅವರ ಸಲುವಾಗಿ ರಾಜಾರಾಮ ಅಂತ ಎರಡೂ ಬಗೆಯ ರೂಪ ಇದೆ. ಎರಡೂ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಭಕ್ತರನ್ನು ಹರಿಸ್ತಾನೆ ಅವನು. ಬೇರೆ ಯಾವ ದೇವರಾದರೂ ಕೂಡ ಈ ಎರಡು ಬಗೆಯ ರೂಪಗಳಿರೋದಿಲ್ಲ, ಒಂದೇ ಬಗೆಯ ರೂಪ ಇರ್ತಕ್ಕಂಥದ್ದು. ಆದರೆ ರಾಮನಿಗೆ ಮಾತ್ರ ಇಬ್ಬಗೆಯ ಸ್ವರೂಪ ಅಂತ. ತಪಸ್ವಿ ರೂಪವೂ ಕೂಡ ಇದೆ, ಹಾಗೆ ವೈಭವದ ರಾಜಾದಿರಾಜ ಸ್ವರೂಪವೂ ಕೂಡ ಅವನಿಗಿದೆ. ಎರಡೂ ರೂಪಗಳಿಂದ ಅವನು ನಮ್ಮೆಲ್ಲರ ನಿಮ್ಮೆಲ್ಲರ ರಕ್ಷಣೆಯನ್ನು ಮಾಡಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಇಲ್ಲಿ ಕೂಡ ಹಾಗೆ, ಇಲ್ಲಿ ಸಮುದ್ರ ನೀರಾಜನಾಗಿದ್ದುಂಟು, ಸೀತಾರಾಮ ಕಲ್ಯಾಣೋತ್ಸವ ಆಗಿದ್ದುಂಟು, ಇವೆಲ್ಲ ಭಾರಿ ವೈಭವದ ಸಂದರ್ಭಗಳು. ತುಂಬ ಸರಳವಾಗಿ ಭಜನೆ ಕಾರ್ಯಕ್ರಮ ನಡೀತಾ ಇದ್ದಿದ್ದು ಕೂಡ ಉಂಟು. ಅದು ಸರಿ, ಇದು ಸರಿ ಅಂತ. ಹಾಗೆಯೂ ಒಮ್ಮೆ ಆಗಬೇಕು, ಹೀಗೆಯೂ ಒಮ್ಮೆ ಆಗಬೇಕು. ರಾಮ ಇದ್ದಿದ್ದೇ ಹಾಗೆ ಅಂತ. ಒಮ್ಮೆ ಭಾರಿ ಸರಳವಾಗಿ ನಾರು ಬಟ್ಟೆಯನ್ನುಟ್ಟು ಜಟಾಮಂಡಲ ಧಾರಣೆ ಮಾಡಿ ಅತ್ಯಂತ ಸರಳವಾಗಿ ಇದ್ದಿದ್ದು ಉಂಟು. ಇನ್ನೊಮ್ಮೆ ಅತ್ಯಂತ ವೈಭವದಲ್ಲಿ ಛತ್ರ ಚಾಮರ, ಆನೆಗಳು, ಮೇನೆಗಳು ಅದರ ಮಧ್ಯದಲ್ಲಿ ಇದ್ದಿದ್ದು ಕೂಡ ಉಂಟು ನೋಡಿ. ಹಾಗೆ ಒಮ್ಮೆ ಹಾಗೆ ಅಂತ ವೈಭವದ ಕಾರ್ಯಕ್ರಮಗಳಾದರೆ ಇನ್ನೊಮ್ಮೆ ತುಂಬ ಸರಳ, ಭಕ್ತಿಯೇ ಮುಖ್ಯ, ಭಾವನೆಯೇ ಮುಖ್ಯ ಅಂತ. ನಾವೀಗ ಕೇಳಿದ್ವಿ, ಈ ವರ್ಷ ಏನು ಕಾರ್ಯಕ್ರಮ ಅಂತ. ಈ ವರ್ಷ ಭಜನೆಯೇ ಕಾರ್ಯಕ್ರಮ ಅಂತ. ನಮಗೆ ಸಪ್ಪೆ ಅಂತ ಅನಿಸ್ಲಿಲ್ಲ ಅಂತ, ಖುಷಿ ಆಯ್ತು ನಮಗೆ ಅಂತ. ಈಗ ನೋಡಿ, ಗಂಜಿ ಊಟ ಉಂಟು ಅಂತ, ರುಚಿ ಇರ್ತದೋ ಇಲ್ವೋ ಅಂತ ಊಟ ಮಾಡಿದವರಿಗೆ ಗೊತ್ತುಂಟದು. ಮೃಷ್ಟಾನ್ನ ಹೇಗೆ ರುಚಿ ಇರ್ತದೋ, ನಿತ್ಯದಲ್ಲಿ ಮಾಡುವ ಗಂಜಿ ಊಟ ತುಂಬ ರುಚಿ ಇರ್ತದೆ, ರುಚಿ ಇರ್ತದೆ ಅದು ಅಂತ. ಈಗ ನೋಡಿ, ಕೇಸರಿ ಭಾತ್ ಇರ್ಬೋದು, ಹೋಳಿಗೆ ಇರ್ಬೋದು, ಪಾಯಸ ಇರ್ಬೋದು, ರುಚಿ ಇರ್ತದೆ ಅದು. ಅನ್ನ ರುಚಿ ಇಲ್ವಾ ಅಂತ. ಅನ್ನ ರುಚಿ ಇಲ್ಲದೆ ನಿತ್ಯ ಯಾಕೆ ಊಟ ಮಾಡ್ತೇವೆ ನಾವು? ಪ್ರತಿನಿತ್ಯ ಯಾಕೆ ಊಟ ಮಾಡ್ತೇವೆ? ಯಾಕೆ ನಮಗೆ ಬೇಸರ ಬರೋದಿಲ್ಲ? ಇಡೀ ಜೀವನ ಪರ್ಯಂತ ನಾವು ಅನ್ನ ಊಟ ಮಾಡಿದ್ರು ಕೂಡ ನಮಗದು ಬೇಡ ಅಂತ ಆಗೋದಿಲ್ಲ. ಯಾಕೆ? ಅದೇ ನೀವು ಪಾಯಸ ನಿತ್ಯ ಊಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೇಸರಿ ಭಾತ್ ನಿತ್ಯ ಊಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬೇಡ ಅಂತ ಆಗ್ತದೆ ಅಂತ. ನಿತ್ಯ ಅಲ್ಲ, ಒಂದು ನಾಲ್ಕಾರು ಸತಿ ಅದು ನಿಮಗೆ ಸಿಕ್ಕಿಬಿಟ್ರೆ ಬೇಡ ಅಂತ ಆಗ್ತದೆ ನಮಗದು. ಆದ್ರೆ ಅನ್ನ ಹಾಗಾಗ್ತದೆ ಯಾವತ್ತಾರು ಅಂತ. ಸರಳತೆಯ ರುಚಿ ಅದು ಅಂತ. ಅದು ಶಾಶ್ವತವಾಗಿರ್ತಕ್ಕಂಥ ಸ್ಥಿರವಾಗಿರ್ತಕ್ಕಂಥ ರುಚಿ. ಹಾಗೆ ಮಧ್ಯೆ ಮಧ್ಯೆ ವೈಭವದ ಕಾರ್ಯಕ್ರಮಗಳು ಬಂದು ಹೋದ್ರೆ ಅದು ಬಂದು ಹೋಗುವಂಥದ್ದು ಅಂತ. ನಿತ್ಯ ನಿರಂತರ ಯಾವುದು? ಭಜನೆ ಅಂತ. ಅದು ಮೂಲ ಅಂತ, ಅದು ತಾಯಿ ಬೇರು, ಅದು ಅದನ್ನೇ ಬಿಡಬಾರ್ದು. ಅದಕ್ಕೆ ಮಹತ್ವವನ್ನು ಕೂಡ ಕಡಿಮೆ ಮಾಡಬಾರ್ದು. ಮನಸ್ಸಿನಲ್ಲಿ ಕೂಡ ಭಜನೆ, ಈ ವರ್ಷ ಬರೀ ಭಜನೆ ಅನ್ನೋ ಥರ ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ಅಷ್ಟು ಮಹತ್ವದ್ದದು. ಎಂತೆಂಥ ಭಕ್ತರಿಗೆ ರಾಮದೇವರು ಒಲಿದಿದ್ದು ಅಥವಾ ಎಲ್ಲ ದೇವರುಗಳು ಒಲಿದಿದ್ದು ಭಜನೆಯ ಮೂಲಕವಾಗಿ. ದೇವರು ವೈಭವವನ್ನು ನಿರೀಕ್ಷೆ ಮಾಡೋದಿಲ್ಲ. ಮನುಷ್ಯರಿಗೆ ತುಂಬ ವೈಭವ ಬೇಕಾಗ್ತದೆ, ಆದರೆ ದೇವರಿಗೆ ಭಕ್ತಿ ನಿರೀಕ್ಷೆ ಇರ್ತದೆ, ಸರಳತೆ ನಿರೀಕ್ಷೆ ಇರ್ತದೆ ದೇವರಿಗೆ. ಹಾಗಾಗಿ ಭಾರಿ ಭಕ್ತಿಯಿಂದ, ತುಂಬಿದ ಭಕ್ತಿಯಿಂದ ನೀವು ಭಜನೆ ಮಾಡಿದರೆ ಅದರಲ್ಲಿ ಎಲ್ಲವೂ ಬಂತು. ಅಶ್ವಮೇಧ ಯಾಗದ ಫಲ ಅಲ್ಲೇ ಬಂತು.
ಬೇರೆ ಏನೂ ಬೇಕಾಗಿಲ್ಲ ಅಂತ. ಹಾಗಾಗಿ ಈ ಭಜನೆ ಒಂದು ನಮ್ಮ ಮೂಲ, ನಾವದನ್ನು ಯಾವತ್ತೂ ಬಿಡಬಾರ್ದು ಮತ್ತು ಯಾವತ್ತೂ ಮಹತ್ವವನ್ನು ಕಡಿಮೆ ಮಾಡಬಾರ್ದು. ಮನಸ್ಸಿನಲ್ಲಿ ಕೂಡ ಎಣಿಸಬಾರ್ದು, ಭಜನೆ ಅಂದರೆ ಕಡಿಮೆ ಎನ್ನುವಾಗ ಎಣಿಸಬಾರ್ದು. ಅತ್ಯಂತ ಗೌರವದಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಎಂಬುದಾಗಿ ನಾವು ನಿಮಗೆ ಉಪದೇಶ ಮಾಡುವಂಥದ್ದು, ನಿಮಗೆ ಕಿವಿ ಮಾತನ್ನು ಹೇಳುವಂಥದ್ದು. ನೀವು ಬಿಡುವವರಲ್ಲ, ಗೊತ್ತುಂಟು ನಮಗೆ. ನಿಮಗೆ ಭಜನೆ ಅಂದರೆ ಎಷ್ಟು ಪ್ರೀತಿ ಎಂಬುದನ್ನು ನಾವು ಚೆನ್ನಾಗಿ ಬಲ್ಲೆವು. ನಮಗೂ ನಿಮ್ಮ ಬಳಕೆ ನಮಗೆ ಭಜನೆ ಮೂಲಕವಾಗಿರುವಂಥದ್ದು ಆರಂಭದ ದಿನಗಳಲ್ಲಿ ಅದೇ ತಾನೇ ಇದ್ದಿದ್ದು ಅಂತ. ಹಾಗಾಗಿ ತುಂಬ ಒಳ್ಳೆ ರೀತಿಯಿಂದ ಈ ಭಜನೆಯ ಕಾರ್ಯಕ್ರಮ ನಡೀಲಿ. ಆ ಭಜನೆ ಎಂಥದ್ದು ಅಂದರೆ ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನ ರಸಂಫಣಿ, ದೇವರಿಗೂ ತಲುಪ್ತದೆ ಅದು. ದೇವರು ಕೂಡ ಸಂತೋಷ ಪಡ್ತಾರೆ ಭಜನೆಯನ್ನು ಕೇಳಿ. ಒಂದು ಸಣ್ಣ ಶಿಶು ಕೂಡ ಅದು ಹಾ ಅಂತ ಹೇಳ್ತದೆ ಅದು ಅಂತ. ಭಜನೆ ಕೇಳುವಾಗ ಅದಕ್ಕೆ ಏನೋ ಒಂದು ಖುಷಿ ಆಗ್ತದೆ ಅದಕ್ಕೆ ಅಂತ. ಸರ್ಪ ಅದು ಮನುಷ್ಯನ ಅಲ್ಲ, ಅದು ಪ್ರಾಣಿ, ಅದು ತಲೆದೂಗ್ತದೆ ಅದು ಅಂತ. ಅಂದ್ರೆ ವ್ಯಾಪ್ತಿ ಎಷ್ಟುಂಟು ಭಜನೆಗೆ ಅಂದ್ರೆ, ವಿಷ ಸರ್ಪದಿಂದ ಆರಂಭ ಮಾಡಿ. ಸರ್ಪ ಅಂದ್ರೆ ಏನು, ನಮಗೆ ಭಯ ಆಗ್ತದೆ, ಕೆಡುಕೋದು, ಕಚ್ಚುವಂಥದ್ದು, ಕೊಲ್ಲುವಂಥದ್ದು ಪ್ರಾಣಿ ಅದು. ಅಲ್ಲಿಂದ ಆರಂಭ ಮಾಡಿ ಮುಗ್ಧ ಶಿಶುವಿನವರೆಗೆ, ದೇವರವರೆಗೆ, ಗುರುಗಳವರೆಗೆ ಎಲ್ಲರಿಗೂ ಪ್ರೀತಿಯನ್ನು ಉಂಟು ಮಾಡ್ತಕ್ಕಂಥ, ಎಲ್ಲರಿಗೂ ಆನಂದವನ್ನು ಉಂಟು ಮಾಡ್ತಕ್ಕಂಥ, ಎಲ್ಲರಿಗೂ ಎಟುಕುವಂಥದ್ದು ಅದು. ವೇದ ಶಾಸ್ತ್ರ ಎಲ್ಲರಿಗೂ ಎಟುಕುವಂಥದ್ದಲ್ಲ, ಆದರೆ ಭಜನೆ ಎನ್ನುವಂಥದ್ದು ಪ್ರತಿಯೊಬ್ಬನಿಗೂ ಕೂಡ ಎಟುಕುವಂಥದ್ದು. ನಮ್ಮ ಹತ್ತಿರ ಇರ್ತಕ್ಕಂಥ ಏಣಿ ಅದು. ರಾಮದೇವರನ್ನು ಮುಟ್ಟಲಿಕ್ಕೆ ನಮ್ಮ ಮನೆ ಒಳಗೆ ಇರ್ತಕ್ಕಂಥ ಒಂದು ಸೇತುವೆ ಅದು, ಅತ್ಯಂತ ಮುಖ್ಯವಾಗಿರುವಂಥದ್ದು ಅಂತ. ಹಾಗಾಗಿ ಎಲ್ಲೂ ಹುಡುಕ್ಬೇಕಾಗಿಲ್ಲ ಅಂತ, ಶಾಸ್ತ್ರದ ಪುಸ್ತಕವನ್ನು ನಾವು ತಿರುವಿ ಹಾಕ್ಬೇಕಾಗಿಲ್ಲ ಅಂತ. ಭಕ್ತಿಯಿಂದ ಭಜನೆ ಮಾಡಿ, ಅಲ್ಲೇ ಇದ್ದಾನೆ ರಾಮ, ಆಶೀರ್ವಾದ ಮಾಡ್ತಾನೆ ಎಲ್ಲರಿಗೂ. ಹಾಗಾಗಿ ಅಂಥ ಒಂದು ಭಜನೆ ಕಾರ್ಯಕ್ರಮ ಈ ಬಾರಿ ಇರುವಂಥದ್ದು. ನಾವು ಯಾವಾಗಲೂ ವಿನೋದವಾಗಿ ಹೇಳ್ತಾ ಇರ್ತೇವೆ, ಏನು ಬೇಕು ಅಂದರೆ ಭಜನೆ ಬೇಕು, ಏನು ಬೇಡ ಅಂದರೆ ವಿಭಜನೆ ಬೇಡ ಅಂತ, ಇಷ್ಟೇ ಇರೋದು. ನಿಮಗೆಲ್ಲ ನಾವು ಹೇಳುವಂಥದ್ದು, ಭಜನೆ ಬೇಕು, ವಿಭಜನೆ ಬೇಡ. ನಾವು ಒಟ್ಟಾಗಿರ್ಬೇಕಲ್ವಾ, ನಾವು ದೂರ ದೂರ ಆಗಬಾರ್ದು, ಬೇರೆ ಬೇರೆ ಆಗಬಾರ್ದು, ಭಿನ್ನಾಭಿಪ್ರಾಯ ಬರಬಾರ್ದು, ಉತ್ತರ ದಕ್ಷಿಣ ಧ್ರುವ ಅನ್ನೋ ಹಾಗೆ ಆಗಬಾರ್ದು, ನಮ್ಮಲ್ಲಿ ಕಲಹಗಳು ಆಗಬಾರ್ದು. ನಮ್ಮಲ್ಲಿ ಅದ್ವೈತ Shankaracharya ಪ್ರತಿಪಾದನೆ ಮಾಡಿರ್ತಕ್ಕಂಥ ತತ್ವ ನೋಡಿ, ಇದು ಎಲ್ಲ ಒಂದೇ ಅಂತ ಅವ್ರು ಹೇಳ್ತಾರೆ Shankaracharya ರು. ಹಾಗೆ ನಮ್ಮೊಳಗೊಂದು ಐಕ್ಯ, ಒಗ್ಗಟ್ಟು ಯಾವಾಗಲೂ ಇರಬೇಕು. ವಿಭಜನೆ ಅದಕ್ಕೆ ವಿರುದ್ಧವಾಗಿರುವಂಥದ್ದು. ಭಜನೆಯಲ್ಲಿ ಒಗ್ಗಟ್ಟು ಬರ್ತದೆ. ಭಜನೆಯಲ್ಲಿ 10 ಸ್ವರಗಳು ಒಂದು ಸ್ವರ ಆಗ್ತವೆ, ಹೌದಾ ಅಲ್ವೋ? 10 ಅಲ್ಲ 100 ಸ್ವರಗಳು ಸೇರಿದ್ರು ಕೂಡ ಒಂದು ಸ್ವರ, ಒಂದೇ ಹಾಡಿನಲ್ಲಿ, ಒಂದೇ ಭಾವ, ಒಂದೇ ಭಕ್ತಿ, ಒಂದೇ ದೇವರಿಗದು ಸಲ್ಲುವಂಥದ್ದು, ಒಂದೇ ರಾಗ, ಒಂದೇ ತಾಳ, ಎಲ್ಲರೂ ಅಲ್ಲಿ ಸೇರ್ಕೊಳ್ಳೋದಿಲ್ವಾ ಅಂತ. ಹಾಗಾಗಿ ಭಜನೆ ವಿಭಜನೆ, ವಿಭಜನೆಗೆ ವಿರುದ್ಧವಾಗಿರುವಂಥದ್ದು ಭಜನೆ ಅಂತ.
ಅದು ನಮಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಆ ಭಜನೆ ನಿಮ್ಮೆಲ್ಲರ ಹೃದಯವನ್ನು ಆಳಲಿ, ರಾಮದೇವರನ್ನು ನಿಮಗೆ ತಲುಪಿಸಿಕೊಡಲಿ, ನಿಮ್ಮ ಹೃದಯಕ್ಕೆ ತಂದುಕೊಡಲಿ ಭಜನೆ. ನಿಮ್ಮೆಲ್ಲರ ನೀವೇ ಕೂತಲ್ಲೇ ಇದ್ದಲ್ಲೇ ನಿಮ್ಮ ಎದೆಗೆ ನಿಮ್ಮ ಹೃದಯಕ್ಕೆ ರಾಮದೇವರ ಆಶೀರ್ವಾದವನ್ನು ತಂದು ತಲುಪಿಸಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸ್ತೇವೆ. ನಾವು ತುಂಬ ಪ್ರೀತಿಯಿಂದಲೇ ಬರ್ತೇವೆ ಇಲ್ಲಿಗೆ ಬರುವಾಗ. ಮೀನುಗಾರರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ವಿಶೇಷ ಅಭಿಮಾನ ಸಂಸ್ಥಾನಕ್ಕಿರುವಂಥದ್ದು, ವಿಶೇಷ ವಾತ್ಸಲ್ಯ ಸಂಸ್ಥಾನಕ್ಕೆ ನಿಮ್ಮೆಲ್ಲರ ಬಗ್ಗೆ ಇರುವಂಥದ್ದು. ಇವತ್ತು ಮೀನುಗಾರರ ದೊಡ್ಡ ಸಮಾಜವೇ ಮಠದ ಆಶ್ರಯದಲ್ಲಿ ಆಶೀರ್ವಾದದಲ್ಲಿದೆ. ಹಾಗೆ ಮೀನುಗಾರ ಅಲ್ಲದೆ ಈ ಸುತ್ತಮುತ್ತ ಇರತಕ್ಕಂಥ ಬೇರೆ ಬೇರೆ ದೇವಸ್ಥಾನಗಳು, ಸಮಾಜಗಳು ಅಂಥವು ಕೂಡ ಮಠದ ಒಂದು ಆಶೀರ್ವಾದವನ್ನು ಬಯಸಿ ಬರುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಿ ನಾವು. ಆದರೆ ನೀವು ಬುಡ ಅಂತ ಈ ಮರವಂತೆ ಇದೆಯಲ್ಲ, ಇಲ್ಲಿಂದ ಅದೆಲ್ಲ ಆರಂಭ ಆಗಿರುವಂಥದ್ದು ಅಂತ. ಅದೆಲ್ಲ ಮುಂದಿನ ಹೆಜ್ಜೆಗಳು, ಮುಂದಿನ ವಿಕಾಸಗಳು, ಬೆಳವಣಿಗೆಗಳು. ಆರಂಭದ ಮೂಲ ಅಡಿಗಲ್ಲು ಯಾವುದು ಅಂದರೆ ಈ ಮರವಂತೆ ಅಂತ, ನಮ್ಗೆ ಇಲ್ಲಿಯೇ ಮೀನುಗಾರರು ಅಂತ. ಹಾಗಾಗಿ ನಿಮ್ಮ ಬಗ್ಗೆ ಒಂದು ವಿಶೇಷ ಮಮಕಾರ, ವಿಶೇಷ ಕಾಳಜಿ ಸಂಸ್ಥಾನಕ್ಕಿದೆ. ನಿಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಹರಸಿ ಆಶೀರ್ವಾದ ಮಾಡ್ತೇವೆ. ಯಾವತ್ತೂ ರಾಮನ ಕೃಪೆಯ ಶ್ವೇತಛತ್ರದ ಛಾಯೆ ನಿಮಗೆ ಸದಾ ಕಾಲವೂ ಇರಲಿ. ಅವನ ಛತ್ರ ಛಾಯೆಯಲ್ಲಿ ನೀವು ಸುರಕ್ಷಿತರಾಗಿ ಸುಖವಾಗಿ ಬಾಳಿ. ಎಲ್ಲ ನಿಮಗೆ ಒಳ್ಳೆಯದಾಗಲಿ. ಮಣ್ಣಿನಲ್ಲಿಯೂ ಒಳ್ಳೆಯದಾಗಲಿ, ನೀರಿನಲ್ಲಿಯೂ ಒಳ್ಳೆಯದಾಗಲಿ, ಎರಡೂ ಕಡೆಯಲ್ಲೂ ಆಶೀರ್ವಾದ. ಭೂಮಿಯಲ್ಲಿಯೂ ಕಡಲಿನಲ್ಲಿಯೂ ಎರಡೂ ಕಡೆಯಲ್ಲೂ ರಾಮ ನಿಮ್ಮನ್ನು ಕಾಯಲಿ, ನಿಮಗೆ ಸಮೃದ್ಧಿಯಾಗಿ ಬೇಕು ಬೇಕಾದ್ದನ್ನು ಬೇಕು ಬೇಕಾದಷ್ಟು ನಿಮಗೆ ಕೊಡಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.